ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಎರಡ್ ಸಾವಿರದ ಹದಿನಾಲ್ಕನೇ ಮಾಡಲು, ಥರ್ಡ್ ಓನರ್ ಅದು.
ಫೋರ್ಡ್ ಅಲ್ಲ ಇದು?
ಹಾ, ಟೈಟಾನಿಯಂ.
ಫೋರ್ಡ್ ಟೈಟಾನಿಯಂ. ಮಾಡಲ್ ಎಷ್ಟು ಗಾಡಿ ಇದು?
ಅದು ಎರಡ್ ಸಾವಿರದ ಹದಿನಾಲ್ಕು, ಫೋರ್ಟೀನ್.
ಹದಿನಾಲ್ಕು.
Two thousand fourteen ownership third owner.
ownership ಅಣ್ಣ? Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ. ಸಿ ಸಿ ಕಂಡೀಷನ್ ಕೊಡ್ತಾನೆ. ಪುಷ್ ಬಟನ್ ಸ್ಟಾರ್ಟ್.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ಇಪ್ಪತ್ತೇಳು ಓಡಿದೆ.
ಒಂದು ಇಪ್ಪತ್ತೇಳು ಐತೆ. ಇಂಜಿನ್ ಗಾಡಿ ಸಹ ಚೆನ್ನಾಗೈತೆ ಸರ್ ಗಾಡಿ?
ಸೂಪರ್ ಸೂಪರ್ ಅಂತ ಇದಿಲ್ಲ.
ಇದೆಷ್ಟು ಬರುತ್ತೆ ಮೈಲೇಜ್ ಗಾಡಿ?
Accident free vehicle, hundred percent original ಗಾಡಿ.
ಹಾಂ ಹಾಂ ಇದು ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಮ್, ನಾಲ್ಕು ನೈಂಟಿ ಪರ್ಸೆಂಟ್ ಇರು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ ಒಳಗಡೆ?
ಎ ಸಿ, ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ವಿಂಡೋ, ಆರು ಏರ್ ಬ್ಯಾಗು, ಐದು ಮ್ಯಾಗ್ ವೀಲು, ಬಟನ್ ಸ್ಟಾರ್ಟು.
ಹಾಂ, ಆರು ಏರ್ ಬ್ಯಾಗ್ಸ್ ಬರ್ತದೆ ಗಾಡಿ. ಹಾಂ ಹಾಂ ಐದು ಮ್ಯಾಗ್ವೀಲ್ ಬರ್ತದೆ ಇದು?
ಹಾ, ಐದು ಮ್ಯಾಗ್ ವೀಲು.
ಐದು ಮ್ಯಾಗ್ವೀಲ್ ಬರುತ್ತೆ, ಏರ್ ಬ್ಯಾಗು, ಬಾಡಿ ಲೈನ್ ನೀಟಾಗೈತೆ ಗಾಡಿ. ಇದು ಲೊಕೇಶನ್ ಸರ್ ಗಾಡಿ ಇರೋದು?
ತುಂಬಾ ನೀಟಾಗಿದೆ. ಮೈಸೂರು V T O college.
ಎಷ್ಟು ಹೇಳ್ತೀರಾ ಇದು ಎಕೋಸ್ಪೋರ್ಟ್ ರೇಟು?
ಸರ್, ರೈಟ್ ಇದಕ್ಕೆ ನಾಲ್ಕೂವರೆ ಲಕ್ಷ ಹೇಳ್ತಾ ಇದೀನಿ.
ನಾಲ್ಕೂವರೆ.
ಫೈನಲ್ ಟು ಫೈನಲ್ ನಿಮ್ ಚಾನಲ್ ಮಾಧ್ಯಮದಿಂದ ಬಂದ್ರೆ, Vehicles Dealer ಚಾನಲ್ ಮಾಧ್ಯಮದಿಂದ ಎರಡ್ ಲಕ್ಷ, ನಾಲ್ಕು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಫೈನಲ್.
ಹ್ಞೂ ನಾಲ್ಕು ಹತ್ತು ಕೊಡ್ತೀರಾ ಫೈನಲ್ಲು?
ಡೆಡ್ ಫೈನಲ್ ಅದು ಲಾಸ್ಟ್.
ಫೋರ್ಡ್ ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕು ಮಾಡಲಲ್ಲ ಇದು?
ಹದಿನಾಲ್ಕು ಮಾಡಲು.
ಹದಿನಾಲ್ಕು. ಓನರ್ ಎಷ್ಟಂದರೆ?
Third owner.
Documents ಎಲ್ಲ ರನ್ನಿಂಗ್, ಸಿ ಸಿ ಕಂಡೀಷನ್ ಐತೆ.
C C condition, C C condition.
ನಾಲ್ಕು ಹತ್ತು ಫೈನಲ್ ಅಲ್ಲ ಇದು?
Final.
Okay okay by, ನಮ್ಮ ಕಡೆಯಿಂದ ಬಂದರೆ ನಾಲ್ಕು ಹತ್ತಕ್ಕೆ ಗಾಡಿ ಕೊಡಿ ಅಣ್ಣ.
ಆಯ್ತು.
Thank you bye.